ಹಾಯ್ ಹಲೋ ನಮಸ್ಕಾರಗಳು ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ್? ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಕಟೋರಿ ಬ್ಲೌಸ್ ಕಟ್ಟಿಂಗ್ನ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎದೆಯ ಸುತ್ತಳತೆ ಫ್ರೆಂಡ್ಸ್ ಈ ಬ್ಲೌಸ್ಗೆ 10.5 ಇಂಚ್ ಇದೆ ಫ್ರೆಂಡ್ಸ್. ಅದು 10.5 ಇಂಚಿನಲ್ಲಿ ಇಟ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಲೆಂತ್ ಬಂದು ಫ್ರೆಂಡ್ಸ್ ಇದು 13 ಇಂಚಿದೆ. ನಾನು ಇಲ್ಲಿ 13.5 ಇಂಚಿನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಎದೆಯ ಸುತ್ತಳತೆ 10.5 ಇಂಚಿನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಎದೆಯಲ್ಲಿ ಇಲ್ಲಿ ಕೊರಳ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಕೊರಳು ಫ್ರೆಂಡ್ಸ್ 6 ಇಂಚೆ ಬರುತ್ತೆ ಫ್ರೆಂಡ್ಸ್ ಎಲ್ಲರಿಗೂ. ಹಾಗಾಗಿ ನಾನಿಲ್ಲಿ 6 ಇಂಚಿನ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಅಳತೆ ಗೊತ್ತಿದೆ ಫ್ರೆಂಡ್ಸ್, ಅಳತೆ ತೊಗೊಂಡಿದ್ದೀವಿ. ಈ ವಿಡಿಯೋದ ನೋಡ್ತಾ ಇದ್ದಿಲ್ಲ ಫ್ರೆಂಡ್ಸ್, ಸಾದಾ ಬ್ಲೌಸ್ ಕಟ್ಟಿಂಗನ್ನ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋನ ನೋಡಿರಿ ಫ್ರೆಂಡ್ಸ್, ಅಂದರೆ ನಿಮಗೆ ಅದು ಅರ್ಥವಾಗತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಗಲ 5.5 ಇಂಚು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕೊರಳು 6 ಇಂಚ್ ತೊಗೊಂಡಿದ್ದೀವಿ. ನಾನು ಡೈಲಿ 2 ದಿನಕ್ಕೊಂದು ವಿಡಿಯೋನ ಹಾಕ್ತೀನಿ ಫ್ರೆಂಡ್ಸ್. ಆ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾಯಿರಿ, ನಿಮಗೆ ಅರ್ಥ ಆಗತ್ತೆ ಫ್ರೆಂಡ್ಸ್. ಬ್ಲೌಸ್ಗೆ ಸಂಬಂಧಪಟ್ಟ ವಿಡಿಯೋನ ನೋಡ್ತಾಯಿರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಕ್ರಾಸ್ ಪಟ್ಟಿನ ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹೇಳ್ತಾ ಇದ್ದೀನಿ, ಯಾಕಂದರೆ ಫ್ರೆಂಡ್ಸ್ ನಿನ್ನೆ ವಿಡಿಯೋದಲ್ಲಿ ಸಾದಾ ಬ್ಲೌಸ್ ಕಟ್ಟಿಂಗ್ನ ಹೇಳಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪದಾಗಿ ಹೇಳ್ತಾ ಇದ್ದೀನಿ. ಪೂರ್ತಿ ವಿವರಗಳಿಗಾಗಿ ನಿನ್ನೆ ವಿಡಿಯೋನ ಸರ್ಚ್ ಮಾಡಿರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಕಟೋರಿ ಬಂದು ಫ್ರೆಂಡ್ಸ್ 5 ಇಂಚ್ ಇದೆ ಫ್ರೆಂಡ್ಸ್ ಅವ್ರದ್ದು. ನೋಡಿ, 5 ಇಂಚಿಗೆ ಒಂದು ಮಾರ್ಕ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ಅದು ಎಷ್ಟಿರುತ್ತೆ ಅಷ್ಟೇ ಮಾರ್ಕ್ ಮಾಡ್ಕೋಬೇಕು, ಜಾಸ್ತಿ ಮಾರ್ಕ್ ಮಾಡ್ಕೋಬೇಕತ್ತಿಲ್ಲ ಫ್ರೆಂಡ್ಸ್. ಮೇಲೆ ಅರ್ಧ ಇಂಚ್ ಫ್ರೆಂಡ್ಸ್ ಕೊರಳಿನಿಂದ ಇಲ್ಲಿ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು ನೋಡಿರಿ ಫ್ರೆಂಡ್ಸ್. ಇವಾಗ ಈ ಥರ ಕಟೋರಿ ನೋಡಿರಿ ಫ್ರೆಂಡ್ಸ್. ಇಲ್ಲಿ ಇವಾಗ ಕೊರಳು ಮಾರ್ಕ್ ಮತ್ತು ಬಗಲಿನ ಮಾರ್ಕ್ನು ಹಾಕೊಳ್ಳೋಣ ಬನ್ನಿ ಫ್ರೆಂಡ್ಸ್.
ಡೈಲಿ ಒಂದು ಎರಡು ದಿನಕ್ಕೆ ಒಂದೊಂದು ವಿಡಿಯೋನ ಹಾಕ್ತಾ ಇರ್ತೀನಿ ಫ್ರೆಂಡ್ಸ್. ಬ್ಲೌಸ್ಗೆ ಸಂಬಂಧಪಟ್ಟ ಹಾಗೂ ಡಿಸೈನ್ಗಳನ್ನು ಹಾಕ್ತಾ ಇರ್ತೀನಿ. ಸರ್ಚ್ ಮಾಡಿರಿ ಫ್ರೆಂಡ್ಸ್, ವಿಡಿಯೋಗಳನ್ನು ಹಾಗೆ ನೋಡ್ತಾ ಇರ್ರಿ. ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಗಲಿನಿಂದ ಇಲ್ಲಿ ಕಟೋರಿವರೆಗೆ 2.5 ಇಂಚ್ ಡಿಫ್ರೆನ್ಸ್ ಇರಬೇಕು ನೋಡಿರಿ ಫ್ರೆಂಡ್ಸ್. ಇವಾಗ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಕಟ್ ಮಾಡಿ ನೋಡೋದನ್ನು ಈ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಕಟೋರಿ ಬ್ಲೌಸ್ ಸ್ಟಿಚಿಂಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ವಿಡಿಯೋ ಲೆಂತ್ ಆಗತ್ತೆ ಅಂಥೇಳಿ ಎರಡು ವಿಡಿಯೋನ ಮಾಡಬೇಕಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಗಲನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಮೇನ್ ಈ ಬ್ಲೌಸ್ಗೆ ಕಟೋರಿನ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ನೋಡಿರಿ, ನಮ್ಮ ಕಟೋರಿ ಬತ್ತು. ನೋಡಿ ಫ್ರೆಂಡ್ಸ್, ಆ ಕಟೋರಿನ ಕಟ್ ಮಾಡ್ಕೊಂಡಿರ್ತೀವಲ್ಲ ಆ ಭಾಗನ ಇಲ್ಲಿ ತೋಳು ತಕೊಂಡ ನಂತರ ಬಟ್ಟೆ ಉಳಿದಿರತ್ತಲ್ಲ ಫ್ರೆಂಡ್ಸ್, ಆ ಬಟ್ಟೆಯಲ್ಲಿ ಈ ಥರ ಫೋಲ್ಡ್ ಮಾಡಿ ಈ ಥರ ಹಿಗ್ಬೇಕು ಫ್ರೆಂಡ್ಸ್. ಅದು ಆ ಸೈಡ್ ನೋಡಿ ಇಟ್ಕೋಬೇಕು ಫ್ರೆಂಡ್ಸ್. ಅದನ್ನು ಕ್ರಾಸ್ ಮೇಲೆ ಇಟ್ಕೋಬೇಕು. ಅಂದರೆ ಗೋಟಿಗೆ ಬಟ್ಟೆನ ಕಟ್ ಮಾಡ್ಕೋತೀವಲ್ವ ನಾವು, ಆ ಥರ ಕ್ರಾಸ್ ಬರಬೇಕು ಫ್ರೆಂಡ್ಸ್ ಅದು. ನೋಡಿ, ಇಲ್ಲಿ ಮುಂಚೆ ಮಾರ್ಕ್ ಇರತ್ತಲ್ಲ ಫ್ರೆಂಡ್ಸ್, ಅಲ್ಲಿಂದ 3 ಇಂಚ್ ಲೆಂತಿಗೆ ತೊಗೋಬೇಕು ಫ್ರೆಂಡ್ಸ್. ಇಲ್ಲಿ ಈ ಕಡೆ ಒಂದೊಂದು ಇಂಚ್ ತೊಗೊಂಡ್ಬಿಟ್ರೆ ಸಾಕು ಫ್ರೆಂಡ್ಸ್. 3 ಇಂಚ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿ ಈ ಥರ ಒಂದು ಗೆರೆನೇ ಎಳ್ಕೊಂಡ್ರಿ ನೋಡಿ. ಈ ಥರ ಬಗಲ್ಲಿ, ಸಾರಿ ಫ್ರೆಂಡ್ಸ್, ಕೊರಳಿಂದ ಈ ಥರ ಮಾರ್ಕ್ ಮಾಡ್ಕೊಂಡ್ರೆ ನೋಡಿರಿ ಫ್ರೆಂಡ್ಸ್. ಮುಂಚೆ ಅದು 5 ಇಂಚ್ ಇರುತ್ತೆ ಫ್ರೆಂಡ್ಸ್. ಇದು ಎಕ್ಸ್ಟ್ರಾ 3 ಇಂಚ್ ತೊಗೊಂಡಿರ್ತೀವಲ್ಲ, ಹಾಗಾಗಿ ಅದು 8 ಇಂಚ್ ಆಗಬೇಕು ಫ್ರೆಂಡ್ಸ್. ಅದು ಈಗ 8 ಇಂಚ್ ಆಗಿದೆ ಫ್ರೆಂಡ್ಸ್ ಅದು. ಇನ್ನು ಇವಾಗ ಇದನ್ನು ಕಟ್ ಮಾಡ್ಕೊಳ್ತೇನೆ ನೋಡಿರಿ.
ಇಲ್ಲಿ ಅರ್ಬಿ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಒಂದೇ ಕಟೋರಿನ ಮಾತ್ರ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಕಟೋರಿನ ಇದನ್ನು ಇಟ್ಕೊಂಡು ಉಳಿದ ಬಟ್ಟೆಲಿ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿರಿ, ನಮ್ಮ ಕಟೋರಿ ರೆಡಿ ಆಯ್ತು ಇವಾಗ. ನೋಡಿರಿ ಫ್ರೆಂಡ್ಸ್, ನೋಡಿರಿ ಹೇಗಿದೆ ಅಂತ ಲೈಕ್ ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ತಪ್ಪದೆ ಹೆಚ್ಚು ಹೆಚ್ಚು ವಿಡಿಯೋನ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. Thank you, keep watching, bye bye.